ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಸಮುಯೇಲನ ಗ್ರಂಥದಲ್ಲಿ 17ನೇ ಅಧ್ಯಾಯ, ಮೊದಲ ಸಮುಯೇಲು 17ನೇ ಅಧ್ಯಾಯ 13ನೇ ವಚನ. ದಾವೀದನು ಎಂಬವನು ಒಬ್ಬನು, ಇವನು 3 ಮಂದಿ ಹಿರಿಯರ ಸೌಲ ಮಕ್ಕಳ ಜೊತೆಯಲ್ಲಿ ಯುದ್ಧಕ್ಕೆ ಹೋದರು. ಚೊಚ್ಚಲ ಮಗನಾದ ಹೆಸರು ಎಲಿಯಾಬು, ಅಬಿನಾದಾಬು. ಈಗ ದಾವೀದನಿಗೆ 7 ಮಂದಿ ಮಕ್ಕಳು. ಯುದ್ಧಕ್ಕೆ ಎಲ್ಲರನ್ನು ಒಪ್ಪಿಸಿ ದಾವೀದನು ಮಾತ್ರ ಕುರಿ ಮರಿಯನ್ನು ಮೇಯಿಸುವುದಕ್ಕೆ ಕೊಟ್ಟ. ಈಗ ದಾವೀದನ ಸಂಗಡ ಎಲಿಯಾಬನು ಅಣ್ಣ. ಈಗ ಗಿಣ್ಣದ ಗಡ್ಡೆ ಊಟ ತೆಗೆದುಕೊಂಡೋಗಿ ಅವ್ರಿಗೆ ಕೊಡಪ್ಪ ಅಂತಂದು ಯೆಶಾಯ ಹೇಳ್ದ. ಯೆಶಾಯ ಹೋಗಿ ಅವರಿಗೆ ಊಟ ಕೊಟ್ಟು ಬಾ ಅಂತಂದು ಹೇಳಿದಾಗ, ಸಣ್ಣ ಕೆಲಸದಲ್ಲಿ ನೀವು ಕೆಲಸ ಮಾಡಿದರೆ ದೇವರು ದೊಡ್ಡ ಕೆಲಸ ಕೊಡ್ತಾನೆ. ಸಣ್ಣ ಕೆಲಸ ಅಂತಂದು ಹೋಗಿದ್ದಾನೆ ಅಲ್ಲಿಗೆ, ಅಲ್ಲಿಗೆ ದೊಡ್ಡ ಕೆಲಸವೇ ಬಿದ್ದಿತ್ತು. ಈಗ ದೊಡ್ಡ ಕೆಲಸ ಅಂದರೆ ಏನಂದರೆ, ಅಲ್ಲಿಗೆ ಹೋದ್ಮೇಲೆ ಏನು ಹೇಳ್ತಾ ಇದ್ದಾನೆ ಅಂದರೆ, ನೀನು ಅವರೊಡನೆ ಕಾದಾಡಲಾರೆ, ನೀನು ಇನ್ನೂ ಹುಡುಗನು, ಚಿಕ್ಕವನಿಂದಲೇ ಯುದ್ಧ ವೀರನು, ಗೊಲಿಯಾತನು ಚಿಕ್ಕವನಿಂದಲೇ ಯುದ್ಧ ವೀರನು, ನೀನು ಹೋರಾಡಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ದಾವೀದನು ಅವನಿಗೆ ಎಂದು ಹೇಳಿದನು, ದಾವೀದನು, ನಿನ್ನ ಸೇವಕನಾದ ನಾನು ತಂದೆಯ ಕುರಿ ಕಾಯುತ್ತಿರುವಾಗ ಸಿಂಹವು ಕರಡಿಯು ಹಿಂಡಿನಲ್ಲಿ ಕುರಿಮರಿಯನ್ನು ಸಾಯಿಸುವುದಕ್ಕೆ ಬಂದಿತು. ಕರಡಿ ಬಂದಿತು, ತೋಳಗಳ ಬಂದವು, ಎಲ್ಲದರಲ್ಲಿ ಜಯವನ್ನು ಹೊಂದಿ ಅವನು ಸಾಯಿಸಿ ನನ್ನ ಕುರಿಗಳನ್ನು ನಾನು ರಕ್ಷಿಸಿಕೊಂಡೆ. ರಕ್ಷಣೆ ಎಲ್ಲಿ ಸಿಗುತ್ತೆ? ರಕ್ಷಣೆ ಯಾರಿಂದ ಸಿಗುತ್ತೆ? ಈಗ ಗೊಲಿಯಾತನಿಂದ ರಕ್ಷಣೆ ಬೇಕು. ಗೊಲಿಯಾತನು 40 ದಿವಸಗಳು ಒಂದು ಯುದ್ಧವನ್ನು ನೋಡ್ತಾ ಇದ್ದೀವಿ. ಆ ಯುದ್ಧದಲ್ಲಿ ರಕ್ಷಣೆ ಬೇಕು ಇಸ್ರಾಯೇಲ್ ಪ್ರಜೆಗಳಿಗೆ. ಈಗ ಇಂದಿನ ದಿವಸ ನಮಗೆ ರಕ್ಷಣೆ ಬೇಕು. ರಕ್ಷಣೆ ಎಲ್ಲಿಂದ ಸಿಗುತ್ತೆ? ಯೇಸುನಲ್ಲಿರುವ ರಕ್ಷಣೆಯನ್ನು ಏನು? ರಕ್ಷಣೆ ಎಲ್ಲಿಂದ ನಮಗೆ ಬರುತ್ತೆ? ಈಗ ದಾವೀದನು ಒಂದು ಕಲ್ಲನ್ನು ತೆಗೆದುಕೊಂಡು ಹೋಗಿ ಗೊಲ್ಯಾತನನ್ನು ಒಡೆದು ಸಾಯಿಸ್ಬಿಟ್ಟ. ಯುದ್ಧ ಮುಗೀತು. ನೀನು ದೀಕ್ಷಾಸ್ನಾನ ತಗೊಂಡು ರಕ್ಷಣಾ ನಿನಗೆ ಬಂದರೆ ಆಯ್ತಾ, ಅಲ್ಲೇ ಮೊದಲಾಗುತ್ತೆ. ನಿನಗೆ ರಕ್ಷಣೆ ಬಂದ ಮೇಲೆ ಸೈತಾನನ ಸೈನ್ಯ ಸಮೂಹವು ನಿನ್ನ ಮೇಲೆ ಯುದ್ಧ ಮಾಡ್ತವೆ. ಯುದ್ಧದಲ್ಲಿ ನೀನು ಗೆಲ್ಲಬೇಕು. ಜೀವಿತದಲ್ಲಿ ಹೊಸ ಜೀವನ ನಿನಗೆ ಸುಗ್ಗಿಯ ಕಾಲ ಬರುತ್ತೆ. ಯೇಸು ಕ್ರಿಸ್ತನ ಪ್ರೇಮ ಹೊಂದ್ಕೊಳ್ತೀಯ. ಯೇಸು ಕ್ರಿಸ್ತನ ನಂಬಿಕೆಯಿಂದ ನೀನು ದೀಕ್ಷಾಸ್ನಾನ ತಗೊಳ್ತೀಯ, ಸಹವಾಸ ಮಾಡ್ತೀಯ, ಬೈಬಲ್ ಓದ್ತೀಯ, ಆತ್ಮೀಯ ಆಹಾರವನ್ನು ತಿಂತೀಯ. ನಿನಗೆ ಈಗ ಹೋರಾಟ, ಕುಡುಕರಿಗೆ ಹೋರಾಟ. ಕುಡುಕರಿಗೆ ಎಲ್ಲಿಂದ ಜಯ ಜೀವಿತ ಸಿಗುತ್ತೆ ನೋಡ್ರಿ. ಉದ್ಯೋಗದಲ್ಲಿ ಭದ್ರತೆ ಇಲ್ಲ, ಉದ್ಯೋಗ ಹೋಯ್ತು, ನನಗೆ ಉದ್ಯೋಗವಿಲ್ಲ. ವ್ಯವಸಾಯದಲ್ಲಿ ಕಷ್ಟ, ಸಾಲಗಳಲ್ಲಿ ಕಷ್ಟ, ಇನ್ನೂ ಅನೇಕ. ಪ್ರೀತಿ ಮಾಡಿದ್ದೀನಿ, ಮದುವೆ ಮಾಡ್ಕೋಬೇಕು ಅಂತ ಪ್ರೀತಿ ಮಾಡಿದ್ದೀನಿ, ಆದರೆ ಆ ಹುಡುಗಿ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಲು. ಅಪಜಯ, ಅಪಕೀರ್ತಿ. ಕ್ರಿಸ್ತನನ್ನು ಅಂಗೀಕರಿಸ್ಕೊಂಡ್ರೆ, ಕ್ರಿಸ್ತನನ್ನು ನೀನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ದೀಕ್ಷಾಸ್ನಾನ ತಗೊಂಡ್ರೆ ಮುಗೀತಾ, ಅಲ್ಲೇ ಮೊದಲು ಆಯಿತು. ದೇವರ ಪ್ರೀತಿ ನಿನಗೆ ಪ್ರತ್ಯಕ್ಷವಾಗಬೇಕು ಅಂದರೆ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡಾಗ ಆತನಲ್ಲಿ ಹೊಸ ಜೀವನ ಸಿಗುತ್ತೆ. ನೋಡ್ರಿ, ಈ ಕುಡುಕರ ಸಹವಾಸ ಎಲ್ಲಿ ಬಿಡುಗಡೆ, ಬಂಧಕಗಳಿಂದ ಎಲ್ಲಿ ಬಿಡುಗಡೆ, ದುರಾತ್ಮಗಳಿಂದ ಬಿಡುಗಡೆ, ದುಷ್ಟಶಕ್ತಿಗಳಿಂದ ಬಿಡುಗಡೆ. ಪ್ರಾಣ ಆತ್ಮ ಶರೀರಗಳಿಗೆ ನೂತನ ಹೃದಯವೂ ಬೇಕು, ನೂತನ ರಕ್ಷಣೆ ಬೇಕು. ಯೇಸುವಿನಲ್ಲಿರುವ ರಕ್ಷಣೆ ನಮಗೆ ಬೇಕು, ಹೋರಾಟ ಬೇಕು. ಈಗ ಒಂದು ಕಲ್ಲನ್ನು ತೆಗೆದುಕೊಂಡು ಹೋಗಿ ಗೊಲ್ಯಾತನನ್ನು ಸಾಯಿಸ್ಬಿಟ್ಟ. ಯುದ್ಧ ಮುಗೀತಾ, ಅಲ್ಲೇ ಸ್ಟಾರ್ಟ್ ಆಯಿತು. ಸೌಲನೊಂದಿಗೆ ಸುದೀರ್ಘವಾದ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಯುದ್ಧ, ಯುದ್ಧದಲ್ಲಿ ಯುದ್ಧ, ಯುದ್ಧದಲ್ಲಿ ಯುದ್ಧ.
4 ಜನರನ್ನು ಕೇಳಿ ಸೌಲನ ಹತ್ರ ಹೋದರೆ ಸೌಲು ಆ 4 ಜನ ಸೌಲನ್ನು ಕರ್ಕೊಂಡು ಹೋಗಿದ್ದಾರೆ. ಆದರೆ ಎಲಿಯಾಬನು, ಎಲ್ಲಿ ಬಿಟ್ಟೆಯೋ ನಿನ್ನ ಮಂದಿಯನ್ನು, ಎಲ್ಲಿ ಬಿಟ್ಟೆಯೋ ನಿನ್ನ ಕುರಿಗಳನ್ನು, ಎಲ್ಲಿ ಬಿಟ್ಟಿಯೋ ನಿನ್ನ ಕುರಿ ಮರಿಗಳನ್ನು, ನಿನ್ನ ಹೊಟ್ಟೆ ಕಿಚ್ಚಿನಿಂದ ನಾನು ಯುದ್ಧ ಮಾಡ್ಬೇಕಂತ ಬಂದೀಯಲ್ಲ ಅಂತ ಅದಾನೆ. ಅಪ್ಪ ಕಳಿಸಿದಾನೆ, ಈ ಗಿಣ್ಣದ ಬುತ್ತಿ ತಗೊಂಡು ಹೋಗು ಅಂತಂದು, ಗಿಣ್ಣಗಡ್ಡೆಗಳನ್ನು ತಗೊಂಡು ಹೋಗು ಅಂತಂದು ಕಳಿಸಿದ್ದಾನೆ. ನಾನು ಅಂಥವನಲ್ಲ. ಆದರೆ ಈ ಫಿಲಿಪ್ತಿಯವನು, ಸುನ್ನತಿ ಇಲ್ಲದ ಫಿಲಿಪ್ತಿಯವನು ನಮ್ಮ ದೇವರನ್ನ ಹೆಂಗೆ ಮಾಡ್ತಾ ಇದ್ದಾನೆ ನೋಡು ಅಂತ ಹೇಳ್ತಾ ಇದ್ದಾಗ ನೂತನ ಹೃದಯ, ನೂತನ ರಕ್ಷಣೆ. ಈಗ ಅವಮಾನ ಬರ್ತಾ ಇದೆ. ದೇವರ ನಾಮಕ್ಕೆ ಅವಮಾನ ಮಾಡ್ತಾ ಇದ್ದಾನೆ. ಆದರೆ ಸೌಲನು ಹಂಗೆ ಕೂತ್ಕೊಂಡಿದ್ದಾನೆ. ರೋಷದಿಂದ ಹೋದ, ನಂಬಿಕೆಯಿಂದ ಹೋದ, ವಿಶ್ವಾಸದಿಂದ ಹೋದ, ಒಂದು ಕಲ್ಲನ್ನು ತೆಗೆದುಕೊಂಡು ಹೋಗಿ ಹೊಡೆದು ಸಾಯಿಸ್ಬಿಟ್ಟ. ಅಪಜಯವು ಭಯವು ನಿಮ್ಮನ್ನು ಆವರಿಸಿದಾಗ ನೀವು ಸಪ್ಪು ಕೂತ್ಕೊಂತೀರ ಸೌಲ್ನಾಗೆ. ಆ ಸೈನ್ಯವೆಲ್ಲ ಅಲ್ಲೇ ಕೂತ್ಕೊಂಡು ಬಿಡ್ತು. ಆದರೆ ವಿಶ್ವಾಸದಿಂದ ಮುಂದಕ್ಕೆ ಹೆಜ್ಜೆ ಇಟ್ಟ. ಯಾರು ಕಣ್ಣಿಗೆ ಕಾಣಿಸೋದು ನಂಬಲಿಲ್ಲ, ಆತ್ಮದಿಂದ ಯುದ್ಧ ಮಾಡಿದ, ಧೈರ್ಯವಾಗಿ ಹೋದ. ಜೀವವುಳ್ಳ ದೇವರು ನನಗಿದ್ದಾನೆ ಅಂತಂದು ಹೋಗಿ ಯುದ್ಧ ಮಾಡಿದ. ಒಂದು ಕಲ್ಲು ತೆಗೆದುಕೊಂಡು ಹೋಗಿ ಸಾಯಿಸ್ಬಿಟ್ಟ. ಯೇಸು ಕ್ರಿಸ್ತನ ಪ್ರಾಣ ಕೊಟ್ಟು, ರಕ್ತ ಸುರಿಸಿ, ನಮಗೆ ದೀಕ್ಷಾಸ್ನಾನ ಕೊಟ್ಟು ರಕ್ಷಣೆ ಕೊಟ್ಟರೆ ಮುಗಿತಾ? ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಯುದ್ಧ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ವ್ಯವಸಾಯದಲ್ಲಿ ಸಾಲ, ಡ್ರಗ್ಸು, ಉದ್ಯೋಗದಲ್ಲಿ ಸಮಸ್ಯೆ, ಸಾಯ್ಬೇಕು ಅಂತ ಡಿಪ್ರೆಷನ್, ಅಪನಂಬಿಕೆ, ಅವಿಧೇಯತೆ, ನಿರಾಶೆ ನಿಮ್ಮನ್ನು ಹಿಡಿದಾಗ ನಿಮಗೆ ಜಯವು ಕೊಡಬೇಕಂತ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಜಯ ಜೀವಿತ ಜೀವಿಸ್ಬೇಕಂದ್ರ ಪ್ರೀತಿಸ್ತಾ ಇದ್ದಾನೆ ದೇವರು. ಜಯ ಜೀವಿತದಿಂದ ನಾವು ಮುಂದಕ್ಕೆ ಹೋಗಬೇಕು, ಜಯ ಜೀವಿತದಿಂದ ನಾವು ಮುಂದಕ್ಕೆ ಹೋಗಬೇಕು. ಅಪನಂಬಿಕೆ ಇಡಬೇಡ್ರಿ, ನಂಬಿಕೆಯಿಂದ ಇರ್ರಿ, ವಿಶ್ವಾಸದಿಂದ ಇರ್ರಿ, ನಿಮಗೆ ರಕ್ಷಣೆಯಾಗುವುದು. ನಂಬಿಕೆ ಇಡುವ ಯಾವನಾದರೂ ಆಶೆ ಭಂಗಪಡಿಸುವುದಿಲ್ಲ. ರಕ್ಷಣಾ ಮಾರ್ಗಕ್ಕೆ ಬಂದವರು ಸಾಕ್ಷಿಯಾಗಿ ಬಾಳ್ತಾರೆ. ರಕ್ಷಣಾ ಮಾರ್ಗದಲ್ಲಿರುವವರು ದೇವರನ್ನು ಕೀರ್ತಿ ತರ್ತಾರೆ, ಆರಾಧಿಸ್ತಾರೆ. ನಾನು ಪಾಪಿ, ನನ್ನ ಹೃದಯವನ್ನು ತೊಳೆಯಪ್ಪ ಅಂತ ಅಂದರೆ ನಿನಗೆ ಆದರಣೆ ಸಿಗುತ್ತೆ. ನೀತಿವಂತನು ನಂಬಿಕೆಯಿಂದಲೇ ಬದುಕುವನು, ಆ ಪ್ರಕಾರ ನಂಬಿಕೆ ನಿಮಗೆ ಫಲವಾಗಿ ಸಿಗುತ್ತೆ, ಆತ್ಮ ಫಲವಾಗಿ ಸಿಗುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ಕ್ಷಮಾಪಣೆ ಬೇಡ್ಕೊಳ್ಳೋದ್ರಲ್ಲಿ ಸಮಾಧಾನ ಸಿಗುತ್ತೆ ತಂದೆ. ಅಪ್ಪ, ಎಷ್ಟೋ ತಂದೆ ನಾವು ಕೀರ್ತಿಸಿ, ಆರಾಧಿಸಿ, ಘನಪಡಿಸಿ, ಮಹಿಮಪಡಿಸಿದ್ದೇವೆ ಅಪ್ಪ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದೆ ತಂದೆ. ಆಮೇನ್.